ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿನ ಬಂದು ಮೂರನೇ ನವರಾತ್ರಿ ಶುಭಾಶಯಗಳು. ಹಾಗೆಯೇ ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಇದ್ದರೆ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊಬೋದು. ಆದರೆ ನಾನು ಮಾಡ್ತಾ ಇರೋದು ಸಂಜೆ ಪೂಜೆ ಆಗಿರೋದ್ರಿಂದ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಧ್ಯಾಹ್ನದ ಮೇಲೆ ದೇವ್ರ ಮನೆ ರೆಡಿ ಮಾಡಿ ರಂಗೋಲಿ ಹಾಕಿ ಎಲ್ಲ ಮಾಡೋಷ್ಟರಲ್ಲಿ ಸಂಜೆ 6 ಗಂಟೆ ಆಗೋಗುತ್ತೆ. 6, 6:30, 6 ಗಂಟೆಯಿಂದ 6:30, 6:45 ಅಷ್ಟೊತ್ತಿಗೆ ದೀಪ ಹಚ್ಚಿ ಪೂಜೆ ಮುಗಿಸ್ಕೊಳ್ತೀನಿ. ಒಂಥರ ಚೆನ್ನಾಗಿದೆ, ಮನೆಯಲ್ಲಿ ನೆಮ್ಮದಿಯಾದ ವಾತಾವರಣ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಮೂರನೇ ದಿನದ ನವರಾತ್ರಿಯ ಕಲರ್ ಬಂದು ರಾಯಲ್ ಬ್ಲೂ. ಹಾಗೆಯೇ ಇವತ್ತು ನಾನು ಬ್ಲೌಸ್ ಪೀಸು ಕೂಡ ರಾಯಲ್ ಬ್ಲೂ ಆಗೇ ಇಡ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿದೆ, ಅಂದರೆ ಸ್ವಲ್ಪ ಜರಿ ಕೂಡ ಬಂದಿದೆ, ಅದಕ್ಕೆ ಆ ಥರ ಮಿಕ್ಸ್ ಆಗಿರುವಂತಹ ಒಂದು ಬ್ಲೌಸ್ ಪೀಸ್ ಇಡ್ತಾ ಇದ್ದೀನಿ. ನಾನು ಕೂಡ ರೆಡಿ ಆಗಿ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ಹೂವು ಎಲ್ಲ ತೆಗೆದು ಮತ್ತು ಹೊಸ ಹೂವು ಇಟ್ಟು ನಾರ್ಮಲಾಗಿ ಪೂಜೆ ಮಾಡೋದು. ಇನ್ನು ದೀಪ ಕೂಡ ನಿಧಾನಕ್ಕೆ ಹುರಿತಾ ಇದೆ. ಇವತ್ತಿನ ದಿನ ಮೂರನೇ ದಿನ ದೀಪ ಕಂಟಿನ್ಯೂಸ್ ಆಗಿ ಉರಿತಾ ಇದೆ. ಹಾಗೆಯೇ ಬ್ಲೌಸ್ ಪೀಸ್ನ ಇಡ್ತೀನಲ್ಲ ದೇವರಿಗೆ, ಅದನ್ನು ಯಾವ ಥರ ಇಡ್ತೀರಾ ಮತ್ತು ಕದ್ಲಲ್ವಾ ಅಂತೆಲ್ಲ ಕೇಳಿದ್ರಿ. ನಾನು ತುಂಬ ಕ್ಲೀನಾಗಿ ಕ್ಲಿಯರಾಗಿ ಅಂದರೆ ಟಚ್ ಮಾಡಿ ಕ್ಲೀನಾಗೆಲ್ಲ ಹಾಕ್ಲಿಕ್ಕೆ ಹೋಗಲ್ಲ. ಸುಮ್ಮನೆ ಕಾಯಿ ಮೇಲೆ, ಹಿಂದೆ ತೆಂಗಿನಕಾಯಿ ಇರುತ್ತಲ್ಲ ಮುಖವಾಡದಿಂದ, ಅದರ ಮೇಲೆ ನಿಧಾನಕ್ಕೆ ಈ ಥರ ಇಡ್ತೀನಿ ಅಷ್ಟೇ. ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ಅಷ್ಟೇ. ಸಿಂಪಲಾಗಿ ಇಡೋದು. ಇಲ್ಲ ನಿಮಗೆ ಮೇಲಿಡೋದಕ್ಕೆ ಕಷ್ಟ ಆಯಿತು ಕಾಯಿ ಮೇಲೆ ಅಥವಾ ಮುಖವಾಡದ ಹತ್ರ ಇಡೋದಕ್ಕೆ ಕಷ್ಟ ಆಯಿತು ಅಂದರೆ ಮುಂದೆನೇ ಸುಮ್ಮನೆ ಹಾಗೇ ಸೀರೆ ಎಲ್ಲ ಇಡ್ತೀವಲ್ಲ ಮಡಚ್ಬಿಟ್ಟು ಅದ್ರ ಮುಂದೆ ದೇವ್ರ ಮುಂದೆನೇ ಇಡ್ಬೋದಾಗುತ್ತೆ, ಕಳಶದ ಮುಂದೆ. ಭಯ ಆದರೆ. ಇಲ್ಲಾಂದರೆ ನಿಧಾನಕ್ಕೆ ಉಡಿಸ್ಬೋದು, ಏನು ಆ ಥರ ಪ್ರಾಬ್ಲಮ್ ಆಗೋಲ್ಲ. ಇನ್ನು ಪಿನ್ನೆಲ್ಲ ಮಾಡ್ತೀವಿ ಅಂದರೆ ಕಳಶ ಕದಲೇ ಕದಲುತ್ತೆ, ಅದಕ್ಕೋಸ್ಕರ ಪಿನ್ನೇನು ಮಾಡ್ದಿರೇ ಸುಮ್ಮನೆ ಮೇಲೆ ಹಿಂಗೆ ಇಡ್ತಾ. ಇವತ್ತಿನ ಈ ದಿನದ ಕತೆ ಬಂದು ಅಮ್ಮ ಚಂದ್ರಘಂಟ ದೇವಿದು. ಇವತ್ತಂತೂ ತುಂಬ ಅದ್ಭುತವಾಗಿದೆ. ಹಿಂದಿನ ದಿನ ಕೇಳಿದ್ರಿ ಎಲ್ಲಿಗೆ ನಿಂತಿತ್ತು ಅಂತ, ಆಲ್ಮೋಸ್ಟ್ ಹಿಂದಿನ ವ್ಲಾಗಲ್ಲಿ ನೀವು ನೋಡಿದರೆ ಗೊತ್ತಾಗಿರುತ್ತೆ. ಈಗ ಅಲ್ಲಿಂದನೇ ವಿಡಿಯೋನ, ಅಂದರೆ ವಿಡಿಯೋ ಅಲ್ಲ, ಕತೆನ ಶುರು ಮಾಡ್ತೀನಿ. ಓಕೆ, ಇವತ್ತಿನ ದಿನದಲ್ಲಿ ಚಂದ್ರಘಂಟ ಅಂತ ದೇವರಿಗೆ ಯಾಕೆ ನಾಮಕರಣ ಆಯಿತು, ಎಲ್ಲಿಂದ ಬಂತು, ಮತ್ತು ಶಿವ ಪಾರ್ವತಿ ಇಬ್ಬರು ಒಂದಾಗ್ತಾರಾ ಅಂತ ತಿಳ್ಕೊಳ್ಳೋಣ. ಬ್ರಹ್ಮಚಾರಿಣಿ ಕಠಿಣವಾದ ವ್ರತ ಜಪ ತಪ ಎಲ್ಲ ಮಾಡಿ ಬ್ರಹ್ಮನ ಕರೆದು ಬ್ರಹ್ಮನಿಂದ ಆಶೀರ್ವಾದ ಪಡೆದು ಆನಂತರ ತನ್ನ ತಂದೆಯನ್ನು ಕರೆಸ್ಕೊಂಡು ತನ್ನ ಅರಮನೆಗೆ ಬರ್ತಾರೆ. ಬಂದ ನಂತರ ತಾಯಿ ಮತ್ತು ತಂದೆಗೆ ಇಬ್ಬರಿಗೂ ತುಂಬ ತುಂಬ ಖುಷಿಯಾಗೋಗುತ್ತೆ. ಈ ಖುಷಿಯಲ್ಲೇ ತನ್ನ ಮದುವೆ ಮಾತುಕತೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಹಿಮಾಲಯ ರಾಜ ತನ್ನ ಸಪ್ತ ಋಷಿಗಳನ್ನ ಕರೆದುಬಿಟ್ಟು ಹಿಮಾಲಯಕ್ಕೆ ಹೋಗ್ಬಿಟ್ಟು ಶಿವನ ಈ ಮದುವೆಗೆ ಒಪ್ಪಿಸಿ ಅಂತ ಕೇಳ್ತಾರೆ. ಆಗ ಇವರೆಲ್ಲ ಹೋಗಿ ಶಿವನ ಹತ್ರ ಕೇಳಿದ ತಕ್ಷಣ ಶಿವ ಆಲ್ರೆಡಿ ಪಾರ್ವತಿ ಮಾಡಿರುವ ಕಠಿಣ ವ್ರತ ಎಲ್ಲ ಗಮನಿಸಿ ತನ್ನ ಮನಸ್ಸನ್ನ ಕೊಟ್ಬಿಟ್ಟಿರ್ತಾರೆ. ಆಗ ಮದುವೆ ಪ್ರಸ್ತಾಪ ಮಾಡಿದ ತಕ್ಷಣ ಶಿವ ತುಂಬ ಇಷ್ಟದಿಂದ ತುಂಬ ಪ್ರೀತಿಯಿಂದ ಈ ಮದುವೆನ ಒಪ್ಕೊಳ್ತಾರೆ. ಒಪ್ಕೊಂಡಿದ ನಂತರ ಒಂದು ದಿನ ಮದುವೆನೂ ಕೂಡ ಮಾಡೋದಕ್ಕೆ ಸಿದ್ಧ ಮಾಡ್ತಾರೆ. ಆಗ ಹಿಮಾಲಯ ರಾಜ ತನ್ನ ಒಬ್ಬಳೇ ಮಗಳಾದ ಮದುವೆನ ವಿಜೃಂಭಣೆಯಿಂದ ಮಾಡ್ತಾರೆ. ಅರಮನೆಗೆ ಚಿನ್ನ, ವಜ್ರ, ವೈಭೋಗ ಎಲ್ಲ ಥರ ಡೆಕೋರೇಷನ್ ಮಾಡಿ ಯಾರೂ ಮಾಡಿರಬಾರ್ದು ಆ ಥರ ರೀತಿ ಈ ಮದುವೆನ ಅಷ್ಟು ವಿಜೃಂಭಣೆಯಿಂದ ಅಲಂಕಾರ ಮಾಡಿರ್ತಾರೆ ಮನೆಯನ್ನೆಲ್ಲ. ರಾಣಿನೂ ಅಷ್ಟೇ ತುಂಬ ಚೆನ್ನಾಗಿ ಪಾರ್ವತಿ ರೆಡಿ ಆಗ್ತಾ ಇರ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ತಾಯಿಯಂತೂ ತುಂಬ ಖುಷಿಯಿಂದ ತನ್ನ ಮಗಳ ಮದುವೆನ ಮಾಡೋದಕ್ಕೆ ತುಂಬ ಅಂದರೆ ಒಂದು ಖುಷಿನ ಹೇಳೋಕ್ಕೆ ಆಗಲ್ಲ. ಇನ್ನು ಅಳಿಯನ್ನ ಬರ ಮಾಡ್ಕೊಳ್ಬೇಕು ಮನೆಗೆ ಮದುವೆಗೆ ಅಂದ್ಬಿಟ್ಟು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊತಾ ಇರ್ತಾರೆ. ಹಾಗೆಯೇ ಇವತ್ತಿನ ದೇವರಿಗೆ ಚಂದ್ರಘಂಟ ಅಮ್ಮನಿಗೆ ಇವತ್ತು ಪ್ರಿಯವಾದ ನೈವೇದ್ಯ ಅಂದರೆ ಹಾಲು. ಹಾಲಲ್ಲಿ ಯಾವುದೇ ಥರ ಸಿಹಿ ತಿಂಡಿ ಕೂಡ ಮಾಡ್ಕೊಬೋದು. ಇಲ್ಲ ಮಾಡೋಕ್ಕೆ ಆಗಲ್ಲ ಅಂದರೆ ಒಂದು ಲೋಟ ಹಾಲು ಮತ್ತು ಸಕ್ಕರೆನ ಮಿಕ್ಸ್ ಮಾಡಿ ಕೂಡ ಇಡ್ಬೋದು. ನಾನು ಇವತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ ಇವತ್ತಿನ ನೈವೇದ್ಯ ಸಿಂಪಲಾಗಿ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಈ ಕಡೆ ಪಾರ್ವತಿ ಮನೆ ಕಡೆ ನಗರ ಎಲ್ಲ ಕಡೆಯೂ ಹಾಡು ಸಂಗೀತ ಎಲ್ಲದರಿಂದ ವೈಭವವಾಗಿ ಹೂವು ಹಾಸಿ ಕರೀತಾ ಇರ್ತಾರೆ. ಅಂದರೆ ಇಡೀ ಊರಿಗೂರೇ ಗಂಡು ಬರೋದಕ್ಕೆ ಕಾಯ್ತಾ ಇರ್ತಾರೆ. ಈ ಕಡೆ ಶಿವನೂ ಕೂಡ ಮದುವೆಗೆ ರೆಡಿ ಆಗ್ತಾ ಇರ್ತಾರೆ. ಯಾವ ಥರ ರೆಡಿ ಆಗ್ತಾರೆ ಅಂದರೆ ಇಡೀ ಈ ಪ್ರಪಂಚದಲ್ಲಿ ಯಾರೂ ಕೂಡ ಈ ಥರ ಮದುವೆ ಗಂಡಾಗಿ ರೆಡಿಯಾಗಿರಲ್ಲ. ಯಾವ ಥರ ರೆಡಿ ಆಗ್ತಾರೆ ಅಂದರೆ ಚಿತಾಭಸ್ಮ ಇರುತ್ತಲ್ಲ, ಅದನ್ನೆಲ್ಲ ಮೈಗೆಲ್ಲ ಹಾಕ್ಕೊಂಡು ವಿಭೂತಿಯಾಗಿ ಫುಲ್ಲು ಮೈಗೆಲ್ಲ ಹಾಕ್ಕೊಂಡಿರ್ತಾರೆ. ಹಾಗೆ ಬಟ್ಟೆಗೋಸ್ಕರ ಆನೆದು ಚರ್ಮನ ಒದಿಸ್ಕೊಂಡಿರ್ತಾರೆ. ಹಾಗೆ ಒಡವೆಗಳ ಬದಲು ಹಾವುಗಳ್ನ ಕತ್ತಿಗೆಲ್ಲ ಹಾಕೊಂಡಿರ್ತಾರೆ. ಮತ್ತು ಕಿವಿಗೆ ಓಲೆ ಬದಲು ಚೇಳನ್ನೆಲ್ಲ ಹಾಕೊಂಡಿರ್ತಾರೆ. ಈ ಥರ ರೆಡಿಯಾಗಿ ನೀವೇ ಯೋಚನೆ ಮಾಡಿ, ಈ ಥರ ಎಲ್ಲ ರೆಡಿ ಆದರೆ ಯಾವ ಥರ ಇರ್ತಾರೆ ಒಂದು ಮದುವೆ ಗಂಡು ಅಂದ್ಬಿಟ್ಟು ಈ ಥರ ರೆಡಿಯಾಗಿ ತನ್ನ ನಂದೀಶ ಇದನ್ನೆಲ್ಲ ಅದ್ರ ಮೇಲೆ ಕೂತ್ಕೊಂಡು ಹೊರಡ್ತಾರೆ ಮದುವೆಗೆ. ಈ ಮದುವೆಗೆ ಹೊರಡುವಾಗ ತನ್ನ ಜೊತೆಗೆ ಇರುವವರೆಲ್ಲರೂ ರಾಕ್ಷಸರು ದೆವ್ವಗಳ ರೀತಿ ಎಲ್ಲ ಕೂಗಾಡಿಕೊಂಡು ಕಿರ್ಚಾಡಿಕೊಂಡು ಶಿವನಿಂದೆ ಹೊರಡ್ತಾರೆ. ಅಂದರೆ ಈಗ ಮದುವೆ ಮನೆಯಿಂದ ಗಂಡಿನ ಕಡೆಯವರು ಅಂತಾರಲ್ಲ, ಆ ಥರ ಅವ್ರು ಬರ್ತಾ ಇರೋದು ನೋಡಿದ್ರೇ ಒಂಥರ ವಿಚಿತ್ರವಾದ ಭಯ ಆಗುತ್ತೆ. ಯಾಕಂದರೆ ಅವರೆಲ್ಲ ಒಂಥರ ವಿಚಿತ್ರವಾಗಿ ಕೈಯೆಲ್ಲ ಕಿತ್ಕೊಂಡು ಒಂಥರ ದೆವ್ವಗಳು ಯಾವ ಥರ ಇರುತ್ತೋ ಆ ರೀತಿ ಒಂದು ಕಣ್ಣಿರುತ್ತೆ, ಒಂದು ಕಣ್ಣಿರಲ್ಲ, ಆ ಥರ ಎಲ್ಲ ಕಿರ್ಚಾಡ್ಕೊಂಡು ಕುಣಿದಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದನ್ನು ಯೋಚನೆ ಕೂಡ ಮಾಡಿರಲ್ಲ ರಾಜರು, ಅಂದರೆ ರಾಜಮನೆತನದಲ್ಲಿ ಈ ಥರ ಗಂಡು ಬರ್ತಾನೆ ಅಂದ್ಬಿಟ್ಟು. ಇದನ್ನೆಲ್ಲ ನೋಡಿಬಿಟ್ಟು ಊರಿನ ಜನ ಎಲ್ಲ ಕಿರುಚ್ಕೊಂಡು ಓಡೋಗ್ತಾ ಇರ್ತಾರೆ. ಅಂದರೆ ಯಾಕೆ ಅಂದರೆ ಅಷ್ಟು ವಿಚಿತ್ರವಾಗಿರುತ್ತೆ ಮೂಳೆಗಳು, ಅಂದರೆ ದೆವ್ವ, ಭೂತ, ಪಿಶಾಚಿ ಇವೆಲ್ಲ ಬರ್ತಾ ಇರುತ್ತೆ ಜೊತೆಯಲ್ಲಿ. ಅದಕ್ಕೋಸ್ಕರ ಈ ರಾಣಿ ಅಂದರೆ ಪಾರ್ವತಿಯ ತಾಯಿಯಾದ ಮೈನಾ ಅವರು ಅಳಿಯನ ದಿಬ್ಬಣನ ಬರೋದಕ್ಕೆ ತುಂಬ ಖುಷಿಯಿಂದ ಆರತಿ ತಟ್ಟೆನೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಆ ರೆಡಿ ಮಾಡ್ಕೊಂಡಿರುವಾಗ ಇದನ್ನು ವಿಚಿತ್ರವಾದ ಕೂಗಾಟ ಎಲ್ಲ ಕೇಳಿ ಬಾಗ್ಲತ್ರ ಬಂದು ಅಳಿಯನ್ನ ನೋಡಬೇಕಾದ್ರೆ ಅವ್ರಿಗೆ ತುಂಬ ಭಯ ಆಗಿ ಮೂರ್ಛೆ ಹೋಗಿ ಬಿದ್ದೋಗ್ಬಿಡ್ತಾರೆ. ಮೂರ್ಛೆ ಹೋಗಿ ಬಿದ್ದೋಗಿದ ತಕ್ಷಣ ರಾಜಮನೆತನದಲ್ಲೆಲ್ಲ ಕಿರುಚಾಟ ಕೂಗಾಟ ನಡೀತಾ ಇರುತ್ತೆ. ಅದಾದಮೇಲೆ ರಾಣಿ ಮೈನಾ ಎದ್ಬಿಟ್ಟು, ಈ ಮದುವೆನ ನಡೆಯೋದಕ್ಕೆ ನಾನು ಬಿಡಲ್ಲ, ಈ ಥರ ಅಳಿಯನ್ನ ನಾನು ಒಪ್ಕೊಳ್ಳಲ್ಲ, ಮೈಗೆಲ್ಲ ವಿಭೂತಿ, ಹಾವು, ಚೇಳು ಇರುವಂತಹ ಈ ಹುಡುಗನ ಜೊತೆ ನಾನು ಯಾವ ಥರ ನನ್ನ ಮಗಳನ್ನ ಕಳಿಸ್ಕೊಡ್ಲಿ ಅಂತ ಮೈನಾ ಒಪ್ಕೊಳ್ಳಲ್ಲ. ಯಾವುದೇ ತಾಯಿ ಆದರೂ ಒಪ್ಕೊಳ್ಳಲ್ವಲ್ಲ, ಅದೇ ಥರ ಗಲಾಟೆ ಆಗುತ್ತೆ. ಹಾಗೆ ಈ ಸೌಂಡ್ ಮಧ್ಯ ರಾಣಿಗೆ ಅಂದರೆ ಪಾರ್ವತಿಗೆ ಗೊತ್ತಾಗುತ್ತೆ ಯಾಕೆ ಇವರೆಲ್ಲ ಕಿರ್ಚಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಆಲ್ರೆಡಿ ಅವ್ರಿಗೆ ಶಿವನ ರೂಪ ಮೊದಲೇ ಗೊತ್ತಿರುತ್ತೆ. ಮೊದಲೇ ಗೊತ್ತಿದ್ದ ಕಾರಣಕ್ಕೆ ಇದನ್ನೆಲ್ಲ ಒಪ್ಪಿಸಿ ನಾನು ಮದುವೆ ಮಾಡಿಕೊಳ್ಳೇಬೇಕು ಅನ್ನೋ ಕಾರಣಕ್ಕೆ ಪಾರ್ವತಿ ಆಗ ನಿಜ ರೂಪ ತಾಳ್ತಾರೆ. ಅವರು ತುಂಬ ಕೋಮಲವಾಗಿ ರೆಡಿಯಾಗಿದ್ದಾಗ ಅವರು ಯಾವ ಥರ ಆಗ್ತಾರೆ ಅಂದರೆ ಉಗ್ರ ರೂಪಕ್ಕೆ ತಿರುಗ್ತಾರೆ. ಯಾವ ಥರ ಅಂದರೆ ಅವರು ಚಿನ್ನದ ರೂಪದ ಅಂದರೆ ಚಿನ್ನದ ಥರ ಹೊಳಿತಾ ಇರ್ತಾರೆ. ಟೋಟಲಾಗಿ 10 ತೋಳುಗಳಿರುವಂತಹ ದೇವಿಯಾಗಿ ಸೃಷ್ಟಿಯಾಗ್ತಾರೆ. ಆ ಎಲ್ಲ ಕೈಗಳಲ್ಲೂ ಬಿಲ್ಲು, ಬಾಣ, ಡಮರುಗ ಎಲ್ಲನೂ ಇರುತ್ತೆ. ಯುದ್ಧ ಮಾಡೋಕ್ಕೆ ಏನೇನು ಬೇಕೋ ಆ ಅಸ್ತ್ರಗಳು ಇದೆಲ್ಲ ಇರುತ್ತೆ. ಹಾಗೆಯೇ ಅವರ ಹಣೆ ಮೇಲೆ ಗಂಟೆ ಮತ್ತು ಅರ್ಧ ಚಂದ್ರನ ಬೊಟ್ಟು ಥರನೂ ಕೂಡ ಮೂಡಿರುತ್ತೆ. ಈ ಒಂದು ಕಾರಣಕ್ಕೇ ತಾಯಿಗೆ ಚಂದ್ರಘಂಟ ಅಂತ ಹೆಸರು ಕೂಡ ಮೂಡಿಬರುತ್ತೆ. ಈ ಥರ ರೂಪದಲ್ಲಿ ತನ್ನ ಭಯಭೀತರಾಗಿರುವ ಕುಟುಂಬದ ಮಧ್ಯೆ ಬಂದು ನಿಂತಾಗ ಅವರೆಲ್ಲರೂ ನೋಡಿ ಶಾಕ್ ಆಗ್ತಾರೆ. ಹಾಗೆಯೇ ಆ ತಾಯಿ ಏನು ಮಾಡ್ತಾರೆ, ತನ್ನ ಹಣೆ ಹತ್ರ ಇರುತ್ತಲ್ಲ ಆ ಗಂಟೆಯಿಂದ ಸೌಂಡ್ ಬಾರಿಸಿದ ತಕ್ಷಣವೇ ತನ್ನ ಇಡೀ ರಾಜ್ಯದಲ್ಲಿ ಇರುವ ಭಯ ಪಟ್ಟಿರುವಂಥವ್ರು ಎಲ್ಲರಿಗೂ ಭಯ ಹೋಗುತ್ತೆ. ತನ್ನ ತಾಯಿಗೂ ಅಷ್ಟೇ ಆ ಸೌಂಡ್ ಕೇಳಿದ ತಕ್ಷಣ ಭಯ ಇರುವುದೆಲ್ಲ ಹೊಟ್ಟೋಗಿ ಶಾಂತವಾಗಿ ತನ್ನ ಮಗಳ ರೂಪನ ನೋಡಿ ಸ್ವಲ್ಪ ನೆಮ್ಮದಿ ಆಗ್ತಾರೆ. ಹಾಗೆಯೇ ಸುತ್ತಲೂ ಇರುತ್ತಲ್ಲ ದೆವ್ವ, ಪ್ರೇತ, ಪಿಶಾಚಿ ಇವೆಲ್ಲನೂ ಆ ಶಬ್ದಕ್ಕೆ ಓಡೋಗ್ಬಿಡ್ತಾರೆ. ಅಲ್ಲೆಲ್ಲ ಫುಲ್ಲು ಕ್ಲೀನಾಗಿ ಮದುವೆ ವಾತಾವರಣ ಮತ್ತೆ ಸೃಷ್ಟಿಯಾಗುತ್ತೆ. ಆಗ ಯಾವುದೇ ಭಯ ಇಲ್ದಿರನೇ ನನ್ನ ಮಗಳು ಇಷ್ಟು ಶಕ್ತಿಶಾಲಿಯಾಗಿ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರೋದಕ್ಕೆ ನಾವು ಅದೃಷ್ಟ ಮಾಡಿದ್ದೀವಿ ಅಂತ ಅಂದ್ಕೊಂಡು ಆಗ ಶಿವ ತನ್ನ ನಾರ್ಮಲ್ ರೂಪಕ್ಕೆ ಬರ್ತಾರೆ. ಅಂದರೆ ಪಾರ್ವತಿ ದೇವಿ ಶಿವನ ಹತ್ರ ಹೋಗ್ಬಿಟ್ಟು ಕೈ ಮುಗಿದು ಕೇಳ್ತಾರೆ, ನಾರ್ಮಲಾಗಿ ನಿಜ ರೂಪಕ್ಕೆ ಬನ್ನಿ ಅಂತ. ಆಗ ತನ್ನ ಪ್ರೀತಿಯ ಪತ್ನಿ ಹೇಳಿದ ಮಾತನ್ನ ಕೇಳಿಬಿಟ್ಟು ನಾರ್ಮಲಾಗಿ ತುಂಬ ಸುಂದರವಾಗಿ ಮದುವೆ ಗಂಡಿನ ರೂಪಕ್ಕೆ ಬರ್ತಾರೆ. ಬಂದ ನಂತರ ತಂದೆ ತಾಯಿ ಇಬ್ಬರು ಎಲ್ಲ ಸೇರಿಕೊಂಡು ನಮ್ಮ ಹೊಟ್ಟೆಯಲ್ಲಿ ಈ ಆದಿಶಕ್ತಿಯಾದ ದೇವಿನೇ ಹುಟ್ಟಿ ಬಂದಿದ್ದಾಳೆ ಅಂತ ತುಂಬ ಖುಷಿಪಟ್ಟು ತುಂಬ ವಿಜೃಂಭಣೆಯಿಂದ ಆ ಅರಮನೆಯಲ್ಲಿ ಮತ್ತೆ ಮದುವೆ ವಾತಾವರಣ ಸೃಷ್ಟಿಯಾಗುತ್ತೆ. ಮತ್ತು ಹಾಡು, ಮ್ಯೂಸಿಕ್ ಎಲ್ಲ ಸೇರಿ ಶಿವ ಮತ್ತು ಪಾರ್ವತಿಗೆ ಇಬ್ರಿಗೂ ಮದುವೆ ಮಾಡ್ತಾರೆ. ಈ ಮದುವೆ ಮಾಡಿದ ನಂತರ ಪಾರ್ವತಿ ಎಷ್ಟೋ ಧೈರ್ಯ ಮತ್ತು ಶಕ್ತಿ ಎಲ್ಲ ಬಂದಿರೋ ಕಾರಣಕ್ಕೆ ಈ ನವರಾತ್ರಿಯಲ್ಲಿ 9 ರಾತ್ರಿಗಳಲ್ಲಿ ಮೂರನೇ ನವರಾತ್ರಿನ ಈ ತಾಯಿಗೆ ಸಮರ್ಪಿಸ್ತಾರೆ. ಹಾಗೆಯೇ ನಾಲ್ಕನೇ ದಿನ ಯಾವ ಥರ ಯಾವ ದೇವರಿಗೆ ಸಮರ್ಪಿಸ್ತಾರೆ ಅಂತ ಮತ್ತು ಇನ್ನೊಂದು ವ್ಲಾಗಲ್ಲಿ, ಅಂದರೆ ನಾಲ್ಕನೇ ನವರಾತ್ರಿ ವ್ಲಾಗಲ್ಲಿ ಬರುತ್ತೆ. ಹಾಗೆಯೇ ಈ ಸ್ಟೋರಿ ಕೇಳಿ ತುಂಬ ಜನಕ್ಕೆ ಏನು ಅನ್ನಿಸ್ತು ಎಷ್ಟೋ ಸಮಯದಲ್ಲಿ ತನ್ನ ಗಂಡ ಯಾವುದಕ್ಕೂ ಕೆಲಸಕ್ಕೆ ಬಾರದೇ ಇರೋರು, ಕೆಲಸಕ್ಕೆ ಆಗದೇ ಇರೋರು, ಮತ್ತು ಎಷ್ಟೋ ಮನೆಯಲ್ಲಿ ಗಂಡಸರು ದುಡಿಯಲ್ಲ ಅಂತ ಇರೋರು, ಹಾಗೆಯೇ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಗಂಡನಿಗೆ ಕಷ್ಟ ಅಂತ ಬಂದಿರುತ್ತೆ. ಆ ಟೈಮಲ್ಲಿ ತನ್ನ ಹೆಂಡತಿ ಆದವಳು ಎಲ್ಲರನ್ನೂ ಎದುರಿಸಿ, ಅಂದರೆ ತನ್ನ ತಾಯಿ ಮನೆ ಆಗಲಿ ಹೊರಗಡೆಯವ್ರನ್ನಾಗಲಿ ಎಲ್ಲರನ್ನೂ ಎದುರಿಸಿ ಗಂಡನ ಜೊತೆಯಾಗಿ ಇರೋಳೇನೆ ನಿಜವಾದ ಒಂದು ಪತ್ನಿ ಅಂತ ಹೇಳ್ಬೋದು. ಹಾಗೆಯೇ ಈ ಶಿವ ಪಾರ್ವತಿ ಕಥೆನೂ ಅಷ್ಟೇ. ಎಷ್ಟೋ ಕಷ್ಟಗಳ ಮಧ್ಯೆ ಗಂಡ ಹೆಂಡತಿ ದೂರ ಆದ್ರೂ ಎಷ್ಟೋ ಜನ ಬಂದು ದೂರ ಮಾಡ್ತಾರೆ. ಆ ದೂರ ಆಗಿರೋ ಟೈಮಲ್ಲೂ ಪಾರ್ವತಿ ಯಾವುದೇ ಒಂದು ಮನಸ್ಸು ಕೆಡಿಸ್ಕೊಳ್ದಿರನೇ, ಬೇರೆ ರೂಟ್ಗೆ ಹೋಗ್ದಿರನೇ ತನ್ನ ಗಂಡನೇ ಬೇಕು ಅಂದ್ಬಿಟ್ಟು ಪ್ರೀತಿಯಿಂದ ಒಂದು ಪ್ರೇಮದಿಂದ ತನ್ನ ಗಂಡನ ಒಲಿಸ್ಕೊಂಡು ಅವರಿಬ್ಬರು ಒಂದಾಗ್ತಾರೆ. ಅದೇ ರೀತಿಯೇ ನಾವು ಕೂಡ ಎಷ್ಟೇ ಕಷ್ಟಗಳು ಬಂದ್ರೂ ಸಂಸಾರಗಳ ಮಧ್ಯೆಯೇ ಎಲ್ಲರೂ ನೆಮ್ಮದಿಯಾಗಿ, ಸುಖವಾಗಿ, ಶಾಂತಿಯಾಗಿ, ತಾಳ್ಮೆಯಿಂದ ಇದ್ದರೆ ಎಲ್ಲನೂ ಗೆಲ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಈ ಕಥೆಯಲ್ಲಿ ಮುಗಿಸ್ತೀನಿ. ಹಾಗೆಯೇ ಇವಾಗ ಪೂಜೆ ಮಾತ್ರ ತುಂಬ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ಆಗಿದ ನಂತರ ಪಾಯಸ ಕೂಡ ಮಾಡಿದ್ನಲ್ಲ, ಅದು ನೈವೇದ್ಯಕ್ಕೆ ಇಟ್ಟಿದ್ದು ಆಯಿತು. ತುಂಬ ಮುದ್ದಾಗಿ ಕಾಣ್ತಾಯಿದ್ರು ಚಂದ್ರಘಂಟ ತಾಯಿ. ಅವ್ರನ್ನ ಪ್ರತಿ ಪೂಜೆಯಲ್ಲೂ ಅಷ್ಟೇ, ಈಗ ಇವತ್ತು ನಾನು ಪೂಜೆ ಮಾಡ್ತಾಯಿದ್ದೀನಿ, ಇನ್ನು ಸ್ಟಾರ್ಟ್ ಮಾಡ್ತೀನಿ ಅನ್ನೋ ಟೈಮಲ್ಲಿ ಆ ತಾಯಿ ದೇವರ ಹೆಸರನ್ನ ಕರೆದು ಅಲ್ಲಿ ಕೂತ್ಕೊಳ್ಳೋ ರೀತಿ ಮಾಡಿ ಆ ನಂತರ ನಾವು ಪೂಜೆನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಪೂಜೆ ಎಲ್ಲ ಮುಗಿದ ನಂತರ ಈ ಕಡೆ ಮಕ್ಕಳು, ಅಂದರೆ ಇವನು ಬಂದು ಚಿಕ್ಕಪ್ಪನ ಮಗ, ತುಂಬ ವೀಡಿಯೋಸಲ್ಲಿ ನೋಡಿದ್ದೀರ ಲಾಸ್ಟ್ ಟೈಮ್ ರಜದಲ್ಲೆಲ್ಲ ಬಂದಾಗ. ಅವನಂತೂ ಡ್ರಾಯಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾನೆ. ಅದನ್ನು ತೋರಿಸ್ತಾ ಇದ್ದೆ ಎಲ್ಲ ಬರೆದು ಬರೆದು ಬರೆದು. ಒಂಥರ ಮಕ್ಕಳು ಈ ಥರ ಎಲ್ಲ ಮಾಡೋದಕ್ಕೆ ಫುಲ್ಲು ಖುಷಿಯಿಂದ ಮನೆಯಲ್ಲೂ ಒಂಥರ ನೆಮ್ಮದಿ ವಾತಾವರಣ ಇರುತ್ತೆ. ಹಾಗೆಯೇ ಅವ್ರಿಗೆ ಏನಾನ ತಿನ್ನೋದಕ್ಕೆ ಬೇಕು ಅಂತ ಇದ್ದರು. ಸರಿ, ನನ್ನ ಮಗಳೇ ಇವತ್ತು ಪಿಜ್ಜಾನ ತರಿಸಿದ್ದು. ಇದನ್ನೆಲ್ಲ ತಿಂದ್ಬಿಟ್ಟು ಇನ್ನು ಹೆವಿಯಾಗಿ ಅನ್ನ ಸಾಂಬಾರೆಲ್ಲ ತಿನ್ನೋದಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತು ನಾನು ಕೂಡ ಸ್ವಲ್ಪ ಕೆಲಸ ಇರೋದ್ರಿಂದ ಬೆಳಗ್ಗೆನೇ ಅಡುಗೆ ಕೂಡ ಮಾಡಿರಲಿಲ್ಲ.
ಸರಿ, ಇದನ್ನು ಮಕ್ಕಳು ತಿಂದು 1 ಅವರ್ ರೆಸ್ಟ್ ಮಾಡಿದಾಯಿತು. ಇನ್ನು 7 ಗಂಟೆ 6:30ಗೆಲ್ಲ ಪೂಜೆ ಮುಗೀತು. 7 ಗಂಟೆ 7:15ಗೆಲ್ಲ ಈ ಪಿಜ್ಜಾನ ತಿಂದಿದ್ದಾರೆ. ಇನ್ನು 9 ಗಂಟೆಗೆ ಮೊಸರನ್ನ ಮಾಡಿಬಿಡೋಣ ಅಂತ ಕೂಡ ಮೊಸರನ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗುತ್ತೆ. ಈ ಥರ ಏನಾನ ಹೆವಿ ಫುಡ್ ತಿಂದಾಗ ಲೈಟ್ ಈ ಥರ ಫುಡ್ ತೊಗೊಂಡ್ರು ತುಂಬ ಒಳ್ಳೆಯದು. ಹಾಗೆಯೇ ನಾನು ಸಿಂಪಲಾಗಿ ಈರುಳ್ಳಿ ಏನೂ ಹಾಕ್ದಿರೇ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ. ಏನಿಲ್ಲ, ಎಣ್ಣೆ, ಸಾಸಿವೆ, ಕಡಲೆಬೇಳೆನ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಸ್ವಲ್ಪ ಜಾಸ್ತಿ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ನಿಮಗೆ ಬೇಕು ಅಂದರೆ ಲಾಸ್ಟಲ್ಲಿ ಈರುಳ್ಳಿ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನೇನು ಹಾಕ್ಕೊಳ್ತಾ ಇಲ್ಲ ಈರುಳ್ಳಿ. ಹಾಗೆಯೇ ಇದಕ್ಕೆ ಬೇಕು ಅಂದರೆ ಗೋಡಂಬಿ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕ್ಕೊಂಡ್ರೆ ನಾನು ಒಬ್ಬಳೇ ತಿನ್ನಬೇಕು, ಇನ್ನು ಈ ಮಕ್ಕಳಂತೂ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಗೋಡಂಬಿ ಹಾಕಲಿಲ್ಲ. ಈ ಕಡೆ ರೈಸ್ ಕೂಡ ಮಾಡಿಟ್ಕೊಂಡಿದ್ದೆ. ಇದಕ್ಕೆ ತುಂಬ ಸಾಫ್ಟಾಗಿ ಅನ್ನ ಮಾಡ್ಕೊಳ್ಬೇಕು. ನನ್ನ ಮಗಳ ಅನ್ನ ಮಾಡಿರೋದ್ರಿಂದ ಸ್ವಲ್ಪ ಉದ್ರುದ್ರಾಗೆ ಇತ್ತು, ಏನೂ ಆಗಲ್ಲ. ಸ್ವಲ್ಪ ನಿಧಾನಕ್ಕೆ ಸ್ಮ್ಯಾಶ್ ಮಾಡಿ ಅನ್ನ ಹಾಕ್ಕೊಂಡ್ರೆ ಆಗುತ್ತೆ. ಇನ್ನು ಇದಕ್ಕೆ ಕಾಯಿಸಿ ಆರಿಸಿರೋ ಹಾಲು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಅರ್ಧ ಲೀಟ್ರಷ್ಟು ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಒಂದೇ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಈ ಥರ ಹಾಲು ಕೂಡ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮೊಸರನ್ನ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಎಲ್ಲನೂ ಹಾಕ್ಕೊಂಡಿದ ನಂತರ ಇದಕ್ಕೆ ಲಾಸ್ಟಿಗೆ ದಾಳಿಂಬೆ ಹಾಕ್ಕೊಂಡ್ರೆ ಇದ್ದಿದ್ದು ತುಂಬ ಚೆನ್ನಾಗಿರುತ್ತೆ ಮತ್ತು ಕಲರ್ಫುಲ್ಲಾಗಿರುತ್ತೆ. ಮಕ್ಕಳಂತೂ ಏನಾನ ಮಾಡಿಕೊಡೋಣ ಅಂದರೆ ಟೈಮ್ ಕೂಡ ಆಗಿತ್ತು. ಟೈಮ್ ಆಗಿರುತ್ತು ಅನ್ನೋದಕ್ಕಿಂತ ಯಾರೂ ಅಷ್ಟು ಊಟ ಮಾಡಲ್ಲ ಅಂತ ಗೊತ್ತಾಗಿತ್ತು. ಅದಕ್ಕೆ ಸಿಂಪಲಾಗಿ ಮೊಸರನ್ನ ಕೂಡ ಮಾಡಿಕೊಟ್ಟೆ. ದಾಳಿಂಬೆ ಕಾಳು ಮಿಕ್ಸ್ ಮಾಡಿದ ತಕ್ಷಣ ಮೊಸರನ್ನ ನೋಡೋದಕ್ಕೆ ಚೆಂದ. ಯಾವಾಗ ಬೇಕಾದರೂ ಮೊಸರನ್ನ ತಿನ್ಬೋದು, ಬೇಡ ಅಂತ ಕೂಡ ಅನಿಸಲ್ಲ. ಈಗ ಎಲ್ಲರಿಗೂ ಮೊಸರನ್ನ ಕೊಟ್ಟಿದ ನಂತರ ನಾನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಒಂದೇ ಒಂದು ಪೀಸ್ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂದು ಚೂರನ್ನ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೊಂದು 4ನೇ ದಿನದ ನವರಾತ್ರಿನ ಹೊತ್ತು ತರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.